ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ರಿಲೇಶನ್ಶಿಪ್ ಬೇಕಾದರೆ ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಇವರ ಫೋನ್ ನಂಬರ್ ಬೇಕಾದರೆ ವಿಡಿಯೋ ಕೊನೆಯದಾಗಿ ಹೇಳುತ್ತೇನೆ. ಬನ್ನಿ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಶ್ರೀಮಂತ ಮನೆತನದ ಹೆಣ್ಣಿಗೆ ಗಂಡ ಇಲ್ಲ, ಸುಖ ಕೊಡಲು ಮಿಂಡನನ್ನು ಹುಡುಕುತ್ತಿದ್ದಾರೆ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಹೆಸರು ಮಂಜುಳಾ. ಮಂಜುಳಾ ಅವರಿಗೆ ಏಳು ವರ್ಷದ ಮಗುವಿದೆ. ಮಂಜುಳಾ ಅವರ ವಯಸ್ಸು ಮೂವತ್ತೈದು ಆಗಿದೆ. ತುಂಬಾ ಶ್ರೀಮಂತ ಮನೆತನದ ಹೆಣ್ಣು ಮಗಳು. ತುಂಬಾ ಆಸ್ತಿ ಇದೆ. ಊರು ಶಿವಮೊಗ್ಗದಲ್ಲಿ ಇರುತ್ತೇನೆಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ದಿನಾಲು ಮನೆಗೆ ಬಂದು ಸುಖ ಕೊಟ್ಟರೆ ಎರಡು ಲಕ್ಷ ಕೊಡುತ್ತಾರೆ ಎಂದು ಭರವಸೆ ಕೊಟ್ಟಿದ್ದಾರೆ ಮೇಡಂ. ತೂತಿಗೆ ಆಸೆ ಆದಾಗ ತಡೆಯಲು ಆಗುವುದಿಲ್ಲ. ಒಳ್ಳೆಯ ಪ್ರಾಮಾಣಿಕ ಗಂಡು ಬೇಕು, ನಂಬಿಕೆ ಇರುವ ಗಂಡು ಬೇಕು. ನಿಮಗೆ ಸುಖ ಬೇಕಾದರೆ, ದುಡ್ಡು ಬೇಕಾದರೆ ಎರಡು ಲಕ್ಷ ಕೊಡುತ್ತೇನೆ. ದಯವಿಟ್ಟು ಮನೆಗೆ ಬಂದು ಸುಖ ಕೊಡುತ್ತೀರಾ ಹೇಳಿ. ಇಲ್ಲಿ ಪ್ರೀತಿ ಮಾಡೋರಿಗೆ ಅವಕಾಶ ಇದೆ. ನಂಬಿಕೆ ಇದ್ದರೆ ಅವಕಾಶ ಕೊಡುತ್ತೇನೆ. ಯಾವುದೇ ಜಾತಿಯಾಗಿದ್ದರೂ ಪರವಾಗಿಲ್ಲ, ಒಳ್ಳೆಯವರಾಗಿರಬೇಕು. ನನಗೆ ಹತ್ತು ನಿಮಿಷ ಬಿಟ್ಟು ಬಿಡದೆ ಮಾಡಬೇಕು, ಆವಾಗ ಸುಖ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಸಿಗುತ್ತದೆ. ನನ್ನ ಮನೆಯಲ್ಲಿ ನಾನು ಒಬ್ಬಳೇ ಇರುವುದು. ಯಾವುದೇ ಕಾರಣಕ್ಕೂ ಭಯಪಡದೆ ಮನೆಗೆ ಬರಬೇಕು, ಇದ್ದರೆ ಮಾತ್ರ ಬನ್ನಿ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೇಡಂ ಅವರಿಗೆ ಫೋನ್ ಮಾಡಿ ಗೆಳೆಯರೇ. ಮೇಡಂ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಂ ನಂಬರ್ ಕೊಡುತ್ತಾರೆ. ನೀವು ಮೇಡಂ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ ಮತ್ತು.